ಹಲೋ, ಯಾವ ಕಲಾ ಪ್ರೇಮ ಬಂದ ಬಾಂಧವ್ರಲ್ಲಿ ಸೌನೆ ಪ್ರಯತ್ನ ಹೆಂಗಪ್ಪ ಅಂತ ಕೇಳಿದ್ರೆ
ಹಾ ಹಾ. ಹೆಂಗ್ರಿಪ್ಪ ಅದು?
ಘರ್ಷಣೆ ಮಾಡೋದು ಅಂತವಲ್ಲೋ.
ಹಾ ಹಾ.
ನಾ ಏನ್ ಹೇಳಾಕತ್ತನೋ ಜನರ ಒಳಗ ನಡೆದಿರ್ಬೇಕು, ಜನರಿಗೆ ಅರ್ಥ ಆಗಿರ್ಬೇಕು, ಜನರಿಗೆ ತಿಳಿದಿರ್ಬೇಕು, ನಾವು ಮಾಡುವಂತ ಕಾರ್ಯ ಅವ್ರಿಗೆ ಸಿದ್ಧಿ ಆಗಿರ್ಬೇಕು.
ಅಂದ್ರ ನೀವು ಮಾಡುವಂತದ್ ನಮ್ಮ ಹೆಣ್ಣು ಮಕ್ಕಳಿಗೆ ಮುಟ್ಟಿರ್ಬೇಕಾದ ಘರ್ಷಣೆ.
ನಾವಿಲ್ಲಿ ಘರ್ಷಣೆ ಹೆಂಗೈತೆ?
Halumatha creation YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹೆಂಗ್ರಿಪ್ಪ?
ಅಣ್ಣ ತಂದೆ ಮಕ್ಕಳಲ್ಲಿ ಹೋರಾಟ,
ಹೌದು ಹೌದು.
ಅದಲ್ಲ ಅಣ್ಣ ತಮ್ಮಂದರಲ್ಲಿ ಬಡಿದಾಟ.
ಹಾ ಹಾ. ಬರ್ರಿ ಹೆಂಗ ಅಣ್ಣ ತಮ್ಮರು ಇಬ್ರು ಇದಾರಲ್ಲ ಇವ್ರು.
ಹೆಂಗ? ತಂದೆ ಮಕ್ಕಳಲ್ಲಿ ಹೋರಾಟ ನಡೆದದ, ಅಣ್ಣ ತಮ್ಮಂದರಲ್ಲಿ ಬಡಿದಾಟ ನಡೆದದ.
ಹೌದು ಹೌದು. ಹೌದು ಹೌದು.
ಅದಲ್ಲ
ಹಾ ಹಾ.
ಎಲ್ಲರೊಡನೆ ದ್ವೇಷ. ಯಾರ ಅಣ್ಣ ತಮ್ಮ ತಂದೆ ಮಕ್ಕಳು ಇವರೆಲ್ಲರೊಳಗೆ ದ್ವೇಷ ಐತೆ. ಎದಕ್ಕಾಗಿ ಬಡದಾಡಕತ್ತಾರ?
ಇದು ನಿಮ್ಮ ಘರ್ಷಣೆ ಐತಿ.
ಏನು ಮನಿ ಬೇಕಂತ ಬಡದಾಡಕತ್ತಾರ, ಏನು ಹೊಲ ಬೇಕಂತ ಬಡದಾಡಕತ್ತಾರ, ಏನು ರೊಕ್ಕ ರೂಪಾಯಿ ಬೇಕಂತ ಬಡದಾಡತ್ತಾರ, ಬೆಳ್ಳಿ ಬಂಗಾರ ಬೇಕಂತ ಬಡದಾಡತ್ತಾರ. ಎದಕ್ಕಾಗಿ ಹೋರಾಟ ಮಾಡತ್ತಾರ? ಏಯ್, ತಿಂಡಿ ಇದ್ರು ತಿಂಡಿ ಅಂತ ಎದಕ್ಕಂದ್ರು? ಎಲ್ಲಾರು ಕೇಳ್ರಿ ಮಾತನ. ತಿಂಡಿಟ್ಟ ತುರ್ಕೊಂಡು ಹೋಗದ ಅಲ್ಲ ಅಲ್ಲ, ಈ ಮಾತನ ಎದಕ್ಕಂದಾರ ನೋಡಿರಿ?
ಹಾ ಹಾ.
ಸ್ಕಂದ ಪುರಾಣ ಭಾಗವಂದ್ರಾಗ ಬರೆದಿಟ್ಟಾರ. ಎದಕ್ಕಾಗಿ ಬರೆದಿಟ್ಟಾರ?
ಏನಂತ ಬರ್ತಾರ್ರಿಪ್ಪ?
ಮೊದಲು ನೋಡಿದೆ ಮಾತಾಡ್ರ ಹೆಣ್ಣಾಳ ಕೈ ಗಂಡ ಸಿಕ್ಕಿರ್ಬಾರ್ದು, ಹೆಣ್ಣ ಗಂಡ ಹೆಣ್ಣಾರು ಸಿಕ್ಕಿರ್ಬಾರ್ದು. ಹಂಗಿತ್ತು ಮಾತಾಡ. ಇವೆಲ್ಲ ಈ ಮಾತೇನು, ಇವೆಲ್ಲ ಹರಿವು ನಮಗಿವ,
ಹಾ ಹಾ ಹೌದು.
ಇವೆಲ್ಲ ಹರಿಯುವ. ಮತ್ತ ಇನ್ನೊಂದು ಹೇಳಿದವ, ಏ ಗುಡದವರಿಗೆ ಬಾಗದೊಳಗ ನೋಡ್ಲಿ ಕುರಿ ಹಿಂಡಿಗೆ ಹೊಕ್ಕಂಗ ತಾಳ ನೋಡಿಲಿ, ಕುರಿ ಹಿಂಡಿಗೆ ನೋಡ್ಲಿ ಯಾವಾಗ ತೋಳ ಹೊಕ್ಕಿಲ್ಲ ನೋಡ್ಲಿ, ಕುರಿ ಕೂಡ ತೋಳಿನ ದಸ್ತಿ ಇಲ್ಲ ಅನ್ನೋ ಪುರಾಣ ಕೊಡ್ತಾನ.
ಏನಂತ್ರಿಪ್ಪ? ಹಾ ಹಾ. ನೀ ಎಲ್ಲಿ ಅವ್ರ ತಂದ್ರಿ ಹೋಗಿ ಕುರಿ ಹಿಂಡಿನಾಗ ಹೊಕ್ಕಂಗ ತೋಳಂತ.
ಹೆಂಗ್ ಮಾಡವ?
ಐ ನೀನು ಕುಡ್ದರಿಗೆ ತೆಪ್ಪಿಗೆ.
ಗಂಡ ಆಡೋರ್ ನೋಡಿ, ನೀ ಬೇಕಾದವ್ರು ಬಂದು ಬೇಕಾದ ಮಾತಾಡ್ಲಿ, ಅದಕ್ಕೆ ಉತ್ತರ ಮಾಡಿ ಮಾತಾಡ್ಲಿಲ್ಲ ಅಂತ ತಳ್ಕತ್ ನಾಳೆ ಒಣ ಶಿಶು ಮಕ್ಕಳು ಗುಡುಮಕಿರಿ ಅವ್ರ ಅಲ್ಲ. ಮತ್ತ
ನಿಮ್ಮ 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 ಏನದ?
ಏನಾನ್ ಹೇಳಿದವ, ಏ ಗಂಡನ ಕೈಯಾಗಿ ಹೇಳ್ತಿದ್ದಂತಕ್ಕೆ ಆಳ.
ಏನಂತ್ರಿಪ್ಪ? ಹಾ ಹಾ.
ಯಾವಾಗ ನಾವು ನೋಡಿಲಿ ನಿಮಗಿದ್ರ ಇದು ಬಂದ್ ಮಾಡಕತ್ತೀರಿ, ಇದನ್ನ ಕಲಿಸ್ತಾವ್ರ, ನಾವು ಇದನ್ನ ಕಸ್ಕೊಂಡ್ ಕಳಿಸ್ತಾರ ಕಡೆ ಹೆಂಗ ಮಾಡವ್ರ ಈಗ?
ಹಂಗ ಮಾಡವ್ರ ಹೇಳ. 3 ಗಂಟೆ ಮ್ಯಾಲ ನೋಡ್ತಿರ್ತಾರ.
ಇದು 18 ಪುರಾಣದಾಗ ಈ ವಿದ್ಯೆಯನ್ನು ಕಲಿಸ್ದಕ್ಕೆ ನಿಮ್ಗೆ ಹೆಣ್ಣು ಮಗಳ ಅನ್ನುವಾಗ ನಿಮ್ಗೆ 18 ಪುರಾಣದಲ್ಲಿ ಕೊಟ್ಟು ನೀವು ಹತ್ರ ಬೆಟ್ಟ ಹೋಗ್ಬಿಡ್ದ ಇಲ್ಲ. ನೋಡಿ, ನೀ ಗಂಡ ಮಕ್ಳು ಇದ್ದಂತವ್ರು ಹೆಣ್ಣು ಮಕ್ಳು ಕಲಿಸಿದವರು, ನೀ ಬಿಟ್ಟು ಹೋಗೋಣ, ನಾ ಬಿಟ್ಟು ಹೋಗ್ತಾನೆ. ಹೆಂಗ ಮಾಡವ್ರ?
ಈ ನೀ ಮಾಡುವಂತ ವಿದ್ಯೆ ನಮ್ಮಾಕಿ ಹೆಣ್ಣು ಮಗಳು ಕಲಿಸ್ಯಾಳ.
ಹೌದು ಹೌದು ಹೌದು.
ಹೌದಲ್ಲ? ಆಕಿ ಕಲಿಸಿದಾಗ ಬಂದು ನೀ ಹೆಣ್ಣಿ ಹಾಡಾಕತ್ತದಿ.
ಹಾ ಹಾ.
ಇಲ್ಲಿ ನೋಡಿ ಆಕಿ ಕಲಿಸ್ಲಿ ಅಂದ್ರೆ ನೀ ಏನ್ ಹಾಡವಿದ್ದಿ? ಈಗ ನಿರ್ಣಯ ನೋಡಿಲಿ, ನಿನ್ನೆ ನನ್ನ ನಡು ನಿರ್ಣಯ ಇದೆ. ಇಲ್ಲ ನಿಮ್ಮ ಹೆಣ್ಣು ಮಗಳು ಕಲಿಸಿದಾಳು ನಾ ಬಂದ್ ಹಾಡಾಕತ್ತನಂದಿ, ನಿನಗ್ ಹಾಡಾಕ ಅನುಕೂಲ.
ಇಲ್ಲ ಅಂದ್ರ
ಇಲ್ಲ ಅಂದ್ರೆ ನೀ ಎದ್ದು ಹೋಗಿ ಬಿಡ್ದೆ ಎಲ್ಲಾನು ಗಂಟು ಕಟ್ಕೊಂಡು ಮತ್ತೆ ಹೆಂಗ್ ಮಾಡವ?
ಗಂಟ ನಿನ್ನ ಗಂಟ ಹಿಡಿ ನಿನ್ನ ಹಾದಿ ಅಂದಾಗ ಆಕೈತಿ ಮಮದಾಪುರ ಮಠ.
ಏನ್ ನೀವು ಹಾಳಾದ್ರು ಏನ ನಾವು ಹಾಳಾದವು?
ನಮ್ಮ ಕೈಯಾಗ ಕಲ್ತಾರಂದ್ರ ಇವ್ರ ಹಾಳಾದ್ರಲ್ಲ.
ಹೌದಲ್ಲ?
ಹೌದು ಹೌದು.
ಮೊದಲು ವಿದ್ಯೆ ಕಲಿಸ್ಬೇಕಿಲ್ಲ ನಮ್ಮವ್ವ.
ಹಾ ಹಾ.
ಹೌದಲ್ಲ?
ಹೌದು ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಸರ್ದಡಿ ಕಡೆ ಅವ್ರು ಹೇಳಿದ್ರು ಬಹಳ ಶನಿವಾರ
ಹೆಂಗ್ರಿಪ್ಪ ಅದು? ಏನಂತ ಹೇಳ್ತಾರ?
3 ಗಂಟೆದ ಮ್ಯಾಲ ಹೇಳ್ತಾನಂತ.
ಮತ್ ಹೇಳ್ತಾರ ಅವ್ರ ಬಡ್ಡಿಂದ ಬರತಾರಂತ ನಾವು ಎಲ್ಲ. ಹಾ ಹಾ.
ಕಲ್ಕಟ್ನಾಳ ಅವನ ಮ್ಯಾಲ ಅಂದ್ರೆ ನಂದು ಒಂದ ಮ್ಯಾಲ ಉಳ್ದದ ಈ ಭೂಮಿ ಮ್ಯಾಲ
ಹೌದು ಹೌದು.
ಕುರ್ತತಿ.
ಹಾ ಹಾ.
ನಾವ್ ನೋಡಿಲ್ಲ, ಇದು ಹನುಮಾಪುರ ಅಪ್ಪನ ಬಂದ ಅಪ್ಪನ ಹೆಸರು ಹಾಕಾರ ಅಲ್ಲ.
ಆಕಾರ ಅಲ್ಲ ನಾವು.
ಹೌದಲ್ಲ? ಕೆಲವೊಂದು ಮ್ಯಾಲ ಹಾಕಾಕತ್ತಾವ.
ಹೌದು ಹೌದು.
ಮೊದಲು ಗುರುಗಳು ಬೇರೆ ಮಾಡ್ಕೋದು, ಮತ್ತ ಕಂಡಾರ ಗೊತ್ತಿ ಅವ್ರ ಹೆಸರು ಹಾಕಿ ಬಿಡೋದು ಹೋಗಲಿ ದಾಟಿ ಅಂತೇಳಿ.
ಕಟ್ಟಿದವನ್ ಬಿಟ್ಟು ಕಸ.
ನಮ್ಮದ್ ಹಂಗಿಲ್ಲ.
ಹಾ ಹಾ.
ಅವ್ರ ಎಂತ ಪಂಡಿತರು ನೋಡಿ. ಅದಕ್ಕೆ ಮಹಾತ್ಮರು ಅಂತವ್ರು, ಜ್ಞಾನಿಗಳಾದಂತವ್ರು, ಪಂಡಿತರಾದವ್ರು ಹಿಂದೆ ಮುಂದೆ ಮಾತನ್ನ ಇಟ್ಟು 18 ಪುರಾಣದೊಳಗೆ ಬರೆದು ಇಟ್ಟೋಗಿದಾರ.
ಹೆಂಗ್ರಿಪ್ಪ ಅದು?
ಏನಂತ?
ಏನಂತ ಬರ್ತಾರ?
ಹರಾಮುಣಿದರು ಗುರು ಕಾಯುವನು ಅಂತ ಹೇಳಿದಾರ.
ಹೌದು ಹೌದು.
ಹೌದಲ್ಲ?
ಇವಂತಾವ್ರ.
ಈ ಭೂಮಿ ಮೇಲೆ ಅವನು ಉಸುರು ಇರ್ಲಿಲ್ಲ ಅಂದ್ರೆ ನೋಡಿ ಹೆಸರು ತಳಕತ್ನ ಅವರ ಹೋಳಿನಿ ಕರೀದಿನ ಅವನು ಜಾತ್ರೆ ಮಾಡ್ತಾರ.
ಹೌದು ಹೌದು.
ಅಂತ ಗುರುವಿನ ನೋಡ್ಲಿ ಯಾವಾಗ ಇನ್ನ ಬರುತ್ತಂದ್ರೆ ನಾವು ನೋಡಿಲ್ಲ. ನಮ್ಮ ಮನೆಯೊಳಗ 4 ಮಂದಿ ಇವತ್ತಿನ ದಿವಸ ನಮ್ಮ ಹೆಣ್ಣು ಮಗಳು ಹಾಡುದ, ಈ ಹೆಣ್ಣು ಮಗಳೊಳಗ ಎರಡನೇ ಹೆಣ್ಣು ಮಗಳು ಹಾಡುದಾದ್ರು ನಂದು ನೋಡಿ ಇಲ್ಲಿ ಶಾನ್ಯಾಗಿನ ಮಾತಾಡ್ತಾನ, ನನ್ನ ಹೆಸರು ಹಾಕೊಟ್ಟಿಲ್ಲ.
ಇವ್ರ
ನೀವು ಎಂತಾರಲ್ಲ. ಈಗ ನಮ್ಮ ಅವ್ವ ಕಲಿಸಿದ ಏ ನಮ್ಮ ಕೈಯಾಗ ನಾವಂತ, ನೀವ್ ಯಾರಾಳ?
ಇವ್ರ ನಮ್ಮ ಆಳ.
ಆಯ್ತಿಲ್ಲ?
ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ, ನೀ ನೋಡಿಲಿ ಅಡಿಗೆ ಮಾಡಕ್ ಹಾಳು ಮಾಡ್ಕೊಂಡಿರ್ಬೇಕ, ಬಾಂಡೆ ತೊಳ್ಯಾಕ ಹಾಳು ಮಾಡ್ಕೊಂಡಿರ್ಬೇಕ.
ಹೆಂಗ್ರಿಪ್ಪ ಅದು? ಹೌದು ಹೌದು.
ನಾ ನೋಡಿಲಿ ಈ ವಿದ್ಯೆ ಕಲ್ಸಾಕ ನಮ್ಮ ಅವ್ವ ನಿಮ್ಮನ್ನ ಹಾಳು ಮಾಡಿ ಇಟ್ಕೊಂಡದ.
ಹೌದು ಹೌದ್ರಿಪ್ಪ.
ಮಾತಾಡ್ ನೋಡಿ, ಇದಕ್ಕೇನು ಮಾತಾಡ್ತೀನಿ ನೋಡಿ ಮುಂದಿನ ಸಂದಿಗೆ
ತಾಯಿನೇ ಗುರು ಮನೆ ಪಾಠಶಾಲೆ ಒಂದೊಂದರೋ ಎಲ್ಲಿಯಾರು ಬಂದ್ರು ನೀವು ನಮ್ಮ ಕಲ್ಸಕ್ ಮತ್ತೆ.
ನೋಡೋಣ. ಯಾಕಪ್ಪ ಅಂತ ಕೇಳಿದ್ರ, ಇನ್ನೊಂದು ಕಮಿಟಿ ಅವ್ರು ರೂಲ್ಸ್ ಮಾಡಿದಾರ.
ಹಾ ಹಾ. ಏನಂತ್ರಿಪ್ಪ?
18 ಪುರಾಣದೊಳಗ ಘರ್ಷಣೆ ಆಗಿರ್ಬೇಕು, 18 ಪುರಾಣದೊಳಗ ಮಾತಾಡೋದಾಗಿರ್ಬೇಕು, 18 ಪುರಾಣದೊಳಗ ಹಾಡೋದಾಗಿರ್ಬೇಕಂದ್ರ ಅವ್ರು 18 ಪುರಾಣದೊಳಗ ಪ್ರಶ್ನೆ ಆಗಿರ್ಬೇಕಂತ ಹೇಳಿದಾರ ಅವ್ರು.
ಹೌದು ಹೌದು. ಹಾ ಹಾ.
ಹೌದಿಲ್ಲ?
ಹೌದು
ಅದಕ್ಕೆ ನೀನು ಒದ್ದಾಡಕತ್ತದೀನಿ.
ಹೌದು ಹೌದ್ರಿಪ್ಪ.
ಅಲ್ಲ ಅಲ್ಲ, ನಾನು ಭಾಗವತ ಪುರಾಣದಾಗ ಮಾತಾಡ್ತಾನ.
ಹಾ ಹಾ.
ಹೌದಿಲ್ಲ?
ಹೌದು ಹೌದು.
ನಾ ಉಂಡಾಗ ನೀವು ಉಣ್ಬೇಕ. ಹೆಂಗ?
ನಾವು ತಿಂದಾಗ.
ನಾ ಉಂಡಾಗ ನೀ ಉಣ್ಬೇಕ, ನಾ ತಿಂದಾಗ ನೀ ತಿನ್ಬೇಕ, ನಾ ಜಿಗದಾಗ ಜಿಗಿಬೇಕ, ನಾ ಕುಣಿ ಅಂದಾಗ ಜಿಗಿಬೇಕ. ಹೆಂಗ ಮಾಡವ?
ಹೌದು ಹೌದು.
ನನ್ನ ಹೊಟ್ಟೆಗೆ ರಗುಡದಾವ.
ಇವ್ರು ಮರತಾರ ನಮ್ದ ತೆಲಿ ಹಿಕ್ಕಿ ಕಾಲು ಹಿಚ್ಚಿಕ್ಕಿದ್ದ.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ನೋಡಿಲಿ ಮುರ್ಕೊಂಡು ಮುರ್ಕೊಂಡು ಹದಿ
ಹೌದು ಹೌದು.
ಏನ ಏ
ಸನಕ. ಹಾ ಹಾ.
ಈಗ ಇನ್ಯಾವ್ದಾರ ಒಂದು 18 ಪುರಾಣ ಓದಿಲ್ಲ ಅಂದ್ರೆ ಹಿಂಗ ಆಕೈತ್ ನೋಡ. ಹೆಂಗ್ ಮಾಡವ? ಮುರ್ಕೊಂಡು ಹಾದಿ ಅಂದ್ರೆ ಸಾಮಾನು ಮುರ್ಕೊಂಡು ಹಾದಿ ಸಾಮಾನ
ಇರ್ಲಿ ಇರ್ಲಿ, ಅಲ್ಲಿ ಮಠ ಹೋಗ್ಬೇಡ, ಇನ್ನ ದೂರ ಐತಿ.
ಗುರುದತ್ತಿ.
ಹಾ ಹಾ
ಸಾಮಾನು ಸಾಮಾನು ಅಂದ್ರೆ ಅದ್ರ ಯಾಕಪ್ಪ ಅಂದ್ರೆ ತಾಯಿ ಬಳಕ ಕುಡಿಯದ ಸಾಮಾನು ಸಾಮಾನು ಮುರ್ಕೊಂಡು ಹಾದಿ ಹೆಂಗಸರ್ ಕೈ ಸಿಕ್ಕ
ಹಂಗೆಲ್ಲ ಹೋಗ್ತಾರ. ಅದ್ನೇನ್ ಮಾಡ್ತೀನಿ, ನಾಟಕ ದಾರಿ ಹೇಳಿ ಮೊದಲ.
ಮತ್ತ ನಮ್ಮ ಮನ್ಯಾಗ ಹೆಣ್ಣು ಮಗಳು ನನ್ನ ಹೆಸರು ಮೇಲೆ ಹೊಕ್ಕೊಂಡಳ ಮತ್ತ.
ಹಾಡವ್ ಮಾತಾಡ್ತಾನ ಸರ್ತಮ್ಮ ಮಾಸ್ತರ.
ಹಾ, ಆಗ ನಾವ್ ಕೈ ಹಿಸಿದಂದ್ರೆ ಇಟ್ಟಕ್ಕೆಲ್ಲ ಮಾತ್ರ ಇಡೀ ನಾವ.
ಹಾ ಹಾ
ಹೌದಿಲ್ಲ? ಅದಕ್ಕೆ ಯಾಕಪ್ಪ ಅಂದಕ್ಕಿದ್ರ 18 ಪುರಾಣದೊಳಗೆ ಬರೆದಿಟ್ಟಾರ, ಅದಕ್ಕೆ ನಾವು ಮಾತಾಡಕತ್ತದ.
ಹೆಂಗ್ರಿಪ್ಪ,
ಅದಕ್ಕೆ ಯಾಕಪ್ಪ ಅಂದಕ್ಕಿದ್ರೆ ಸರ್ಜೋಡಿ ಕಲಾವಿದರ ಶನಿಯಾರ್ದಾರ. ಅದಕ್ಕೆ ಯಾಕಪ್ಪ ಅಂದಕ್ಕಿದ್ರ ಇನ್ನೊಂದು ಹೇಳಿದ್ರ ಅವ್ರ
ಹೆಂಗಾಗೈತಿ? ಏನಂತ?
ಹಾಡುದ್ರೊಳಗ ನೋಡಿ ಮಂಗಳಾ ಚಂಡಿಕೆ ಅಂತ ಹೆಣ್ಣು ಮಗಳನ್ನ ನಾ ತಂದಿಟ್ರ ಮಂಗಳ ರಾಜ ಮಂಗಳ ಗ್ರಹ. ಹೌದಿಲ್ಲ?
ಹೌದು ಹೌದು
ಕಮಿಟಿ ಅವ್ರು ಬಂದು ಕೊಡ್ತಾರೋ ನಾನ್ ನೋಡಿಲ್ಲ ಇಂಥವ್ರ ನೋಡಿ ಯಾರ್ದಾರ ಕಲ್ಕೊಂಡು ಬಂದು ಯಾರನ್ನ ಮಾತಾಡೋರು ಒಟ್ಟ ಮುಂದಕ್ಕೆ ಮೂರು ಬೆಜ್ಜಿ ಬಿಟ್ಟಿಲ್ಲ.
ಹೌದು ಹೌದು.
ನಾನು ಬುಕ್ ಕೊಡ್ತೀನಿ, ಇವರು ಬುಕ್ ಕೊಡ್ಲಿ.
ನಮ್ಮ ಮಂಗಳ ಚಂಡಿಕಾ ದೇವಿನ ಅಂತೇಳಿ ಬುಕ್ ಇತ್ತು ನಾವು.
ನಾ ಬರದಾಳಿನ ಮಂಗಳ ಚಂಡಿಕೆ ಹೆಣ್ಣು ಮಗಳ ಪೂಜೆ ಮಾಡ್ರಿ ನೋಡಿ, ನಮಗ್ ಬಡತನ ಬಯಲಾಗ್ತದ ನೋಡಿ, ಸಿರ್ತಾನ ಬರ್ತದ, ಮಕ್ಕಳಿಲ್ದವ್ರು ಮಕ್ಕಳ ಕೊಡ್ತಾಳು, ಆಕಿನ ಮಂಗಳವಾರ ದಿನ ಪೂಜೆ ಮಾಡೋಂಗ ನಾ ಹೇಳ್ತೇನೆ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ನೀವು ಏನ್ ಹೇಳಿದಾನು ಮಂಗಳ ನೋಡ್ಲಿ, ಮಂಗಳ ಅಂತಂದ್ರ ನೋಡಿಲಿ, ಮಂಗಳ ಅಂತಂದ್ರ ಅದು ಮಂಗಳ ರಾಜ್ಯ. ನಾ ಎಲ್ಲಿ ಎಲ್ಲಿ ಹಾಡಿರ್ತೀನ, ಎಲ್ಲಿ ಮಾತಾಡ್ತೀನ ಅಲ್ಲಿ ಹಿಡ್ಕೋಬೇಕ.
ಹೌದು ಹೌದು.
ಎಲ್ಲಾರು ಬ್ಯಾರೆ ಪುರಾಣ ತಂದು ಕೊಡ್ತಾನೋ ಅಲ್ಲಿ ಜಿಗಿತ್ ನಾನು, ಇವನು ನಾ ಬಿಡಂಗಿಲ್ಲ ಮತ್ತ.
ಒಟ್ಟ ಬಿಡಂಗಿಲ್ಲ.
ಹೌದಿಲ್ಲ?
ಹೌದು ಹೌದು.
ನಾ ಬ್ರಹ್ಮರಥ ಪುರಾಣ ಭಾಗ ಒಂದ್ರಾಗ ಹಾಡಿನೋ, ಅವನ ಬುಕ್ ಯಾದ, ನನ್ನ ಬುಕ್ ಯಾದ.
ಏ ಕ್ವಾಯಿ ಅಂದ್ರೆ ಒಟ್ಟ ಬಿಡಂಗಿಲ್ಲ. 16 ಮೊಳ ಐತಿ ನಮಗ, ಎಳಿಸಿವು ಕಟ್ಟಿ.
ಹೌದಿಲ್ಲ?
ಹಾ ಹಾ
ನಾವ್ ನಿಮಗತ್ತ ನೋಡಿಲಿ, ಗೊಳ್ಳ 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 ತುರುಗಾರ ಅಲ್ಲವ.
ಇರ್ಲಿ ಇರ್ಲಿ ಮಾಸ್ತರ.
ಹೌದಿಲ್ಲ?
ಹಾ ಹಾ
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಸರ್ಜರಿ ಕಲಾವಿದ ಹೇಳಿದ್ರ.
ಏನಂತ ಹೇಳ್ತಾರು?
ಹೌದಿಲ್ಲ?
ಹಾ ಹಾ
ಅದಕ್ಕೆ ನಲ್ಲಿ ಸೂರ್ಯನ ಚಂದ್ರನ ಕತ್ತಲು ಬೆಳಕಿನ ಭೂಮಿಲ್ಲ ಆಕಾಶದಲ್ಲಿ ಏನು ಇರಬೇಕಲ್ಲ ನಮ್ಮ ಅಂದ್ರೆ ಇದಕ್ಕೆ ಏನು ಕೇಳಾಕ ಆಗಿಲ್ಲ ಅವಾಗ.
ಅದ್ರ ಸರ್ದೋಡಿನ ಬರ್ಲಿಲ್ಲ ಅವರು.
ಹಾ, ಅದನ್ನ ಬೆಟ್ಟ.
ಹಾ ಹಾ
ಈಗ ಏನಾಗ್ಯದಪ್ಪ ಅಂತ ಕೇಳಿದ್ರ ಲಕ್ಷ್ಮೀ ದೇವಿನಲ್ಲಿ ಅಂಡು ಹುಟ್ಟಿಸ್ಕೊಂಡು ಏನ್ ಮಾಡಿದಪ್ಪ ಅಂತ ಕೇಳಿ ನೋಡಿ, ಅಂಡಕ್ಕೆ 7 ಆವರಣ ತಯಾರು ಮಾಡಿಕೊಂಡ್ಳು.
ನಮ್ ಲಕ್ಷ್ಮೀ ದೇವಿದಿಂದ. ಹೌದು ಹೌದು.
ಹೌದಿಲ್ಲ? ಅಂಡು ಬೆಳೆದು ಬೆಳೆದು ಬೆಳೆದಾಗಿ ನೋಡಿ ಒಡೆದು ನೋಡಿ ಕೂಡ ಅದ್ರೊಳಗೆ ನೋಡಿ ಬ್ರಹ್ಮಾಂಡ ತಯಾರಾಗಿ ಬಿಟ್ಟಿತ್ತು.
ಅದಕ್ ಏನಂತ್ರಿಪ್ಪ?
ಅದಕ್ಕೆ ಏನಪ್ಪಾ ಅಂತ ಕೇಳಿದ್ರ, ಹೌದಿಲ್ಲ?
ಹಾ ಹಾ
ಆ ಬ್ರಹ್ಮಾಂಡದೊಳಗೆ 33 ಕೋಟಿ ದೇವತೆ 66 ಕೋಟಿ ದೈತ್ಯನ ಎಲ್ಲಾರು ನೋಡಿ ಸೃಷ್ಟಿ ಮಾಡಿಬಿಟ್ಟದ್ದು.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಅದಕ್ಕೆ ನಾವು ನಿಂತು ಹಾಡುವಂತ ಬ್ರಹ್ಮಾಂಡ ಯಾವ್ದಪ್ಪ ಅಂತ ಕೇಳಿದ್ರ ಇಡೀ ಈಶ್ವರ ಬ್ರಹ್ಮಾಂಡ ಅನ್ನುವಂಥ ನಮ್ಮ ತಯಾರು ಮಾಡಿಬಿಟ್ಟದ, ನಾವ್ ಇಲ್ಲಿ ಬಂದು ಹಾಡಕತ್ತದ.
ಇಡೀ ಈಶ್ವ ಬ್ರಹ್ಮಾಂಡ ಅಂತೇಳಿ. ಮತ್ ನೀವ್ಯಾಕೆ ಬಂದ್ರು ಇಲ್ಲಿ ನಮ್ಮ ಜಾಗದಾಗ ಕುಂತ ನಮಗ ಮಾತಾಡಕ್? ಎಲ್ಲಿ ಯಾರು ಬಂದ್ರಿ ನೀವು?
ಹೌದಿಲ್ಲ?
ಹಾ ಹಾ
ಇದು ನಮ್ಮವು ಮಾಡಿ ತಯಾರು ಮಾಡಿದಂತ ಭೂಮಿ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಇಲ್ಲಿ ನಿಮ್ದು ಏನು ಹೊಕ್ಕಿಲ್ಲ.
ಹೌದಿಲ್ಲ?
ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ಸರ್ದೋಡಿ ಕಲಾವಿದ್ರು ಶನಿವಾರದ್ರ ಬಾಳ ಒಳ್ಳೆಯಾರ್ದಾರ.
ಹೆಂಗ್ರಿಪ್ಪ ಅದು? ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಇವತ್ತಿನ ದಿವಸ ನೋಡಿ ಜನನು ಬಹಳ ಶಾಂತ ಕುಂತದ.
ಹಂಗ್ರಿಪ್ಪ. ಹೌದು ಹೌದು.
ಹೊಡಕ್ರೆ ಹೊಡಕ್ರೆ ಎನ್ನ ಹೊಡಕ್ರೆ.
ಬಹಳಷ್ಟು ಮಾತಾಡ್ತೇನೆ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಬಹಳಷ್ಟು ಏನು ವ್ಯಾಸರ ಆಗೋದು ಬೇಡ.
ಬ್ಯಾಡ ಬ್ಯಾಡ್ರಿಪ್ಪ.
ಹೌದಿಲ್ಲ?
ಹೌದು ಹೌದು.
ಸರ್ದೋಡಿ ಕಲಾವಿದ್ರು ಶನಿವಾರದ್ರ ಬಹಳ ಒಳ್ಳೆಯಾರ್ದಾರ.
ಹಾ ಹಾ.
ಅದಕ್ಕೆ ನಾವು ನೋಡಿಲಿ ಇಲ್ಲಿ ಮಠ ಸಮಾಧಾನ ಶಾಂತ ನಡೀತಿ ಸ್ಟೇಜ್ ಅದ.
ಹೌದು ಹೌದು.
ಇನ್ನು 3 ಗಂಟೆ ಅಂದಲ್ಲ
ನೋಡೋಣ, ಅಲ್ಲಿ ಅಲ್ಲಿ 3 ಗಂಟೆಗೆ ಏನಾಯ್ತು, ಆ ತಿಂಡಿ ಅಂದ ಆ ತಿಂಡಿ ಅನ್ನುವಂಥದ್ದು ಏನಾಯ್ತು ಅವನು ಒಂದಿಟ್ಟ ಅದನ್ನು ಈ ಕಾಡಿ ಇದ್ದದ್ದು ಈ ಕಾಡಿ ಮಾಡೇ ಬಿಡು ನೀನು.
ಏ ಇಲ್ಲ ಇಲ್ಲ ಹೆಂಗ್ರೆ ಮೈಚಿಪುರಂ ಭಾಗವಂತ ಮತ್ತ ಹಾಡಾಕುರಿ.
ಹಾ ಹಾ. ಇದನ್ನ ಮಾತಾಡಿ ಮುಗಿಸ್ರಿ, ಆಮೇಲೆ ಕೊಡಕ್ಕೆ.
ಹಾ, ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಸರ್ದೋಡಿ ಕಲಾವಿದ್ರ ಶನಿವಾರ ಬಹಳ ಒಳ್ಳೆಯಾರ್ದಾರ.
ಹೌದು ಹೌದು.
ಅದಕ್ಕೆ ಇವತ್ತಿನ ದಿವಸ ಸರ್ದೋಡಿ ಕಲಾವಿದ್ರ ಶನಿವಾರ ನಾವೇನಲ್ಲ, ಯಾಕಪ್ಪ ಅಂತ ಕೇಳಿದ್ರೆ ಗುಡಗರ್ಣಿ ಭಾಗದೊಳಗೆ ಹೆಸರು ಪಡೆದಾರ ಅವ್ರು. ಹೌದಿಲ್ಲ?
ಒಡ್ಡಿನ ಮ್ಯಾಗ ಕುಂತು ತಿಕ್ಕೊಂಡು ಬಂದಾನ ತಿನ್ನ ಮ್ಯಾಗ ಬ್ಯಾರೆ ಅಂತ ಎಂದು ಮಾಡಿದಟ್ಟು ಮುಂದೆ ಮಾಡಿ ಅಂತ ಹಿಂದೆ.
ಹೌದಿಲ್ಲ? ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಕಡಿಮೆ ಇದಕ್ಕಿಂತ ಮುಂದದ.
ಹಾ ಹಾ. ಮುಂದದ.
ಹೌದಿಲ್ಲ?
ಹೌದು ಹೌದು.
ಈ ಹಟ್ಟಿ ಹಿಂದದ, ಮತ್ ಇದು ಗುರುವರಿ ಭಾಗ.
ಹೌದು ಹೌದು.
ಹೌದಿಲ್ಲ?
ಹೌದು ಹೌದು.
ಗುರುವರಿ ಭಾಗದೊಳಗೆ ನೋಡಿಲ್ಲಿ ಬಹಳ ಮಂದಿ ಹಾಡಿದಾರ, ಬಹಳ ಮಂದಿ ಶನಿವಾರದಾರ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಯಾರು ಎಲ್ಲಿ ಮಟ್ಟಿಗೆ ಮಾತಾಡಕತ್ತಾರ, ಯಾರು ಎಲ್ಲಿ ಮಟ್ಟಿಗೆ ಜಿಗದಾಡತ್ತಾರ ಅಂತ ಗುರ್ತಾಗ್ತದ.
ಆಗ್ತದ.
ಇನ್ನು ಮೇಲೆ ಬರೋ ಪಳಕ ನಾನು ಕೈ ಹಸ್ತನ.
ನೋಡೋಣ.
ಈಗ ಕಮಿಟರ್ ಒಂದು ವಿನಂತಿ, ಮಂಗಳ ರಾಜ ಅಂತ ಅವ ಬಡದಾಡಕತ್ತಾನ, ಮಂಗಳ ಚನಿಕೆ ಅಂತ ನಾ ಬಡದಾಡ್ತಾನೆ. ಯಾರು ಸುಳ್ಳತ್ತ ಯಾರು ಕರೆಯದ, ಅದು ನಿಮ್ಮ ಕೆಲಸದ.
ಹಾ ಹಾ.
ಹಾ
ಮಾಸ್ತರ, ಈಚೆ ಕಡೆ ನಾನು ಹಳೆಯ ಒಂದು ಮಾತಾಡ್ತಾನೆ, ಹೆಣ್ಣು ಹಾಡವ್ರ ನಾನು ಇದ್ರಾಗಿ ಬೆಳಗಾವಿ ಜಿಲ್ಲಾದಾಗ ಬಿಟ್ಟೇನಂತ.
ಹಾ,
ಇನ್ಯಾಮ್ ದೋತ್ರ ಚಂದಾಗ ಹುಟ್ಟಾನ ಇಲ್ಲ ನೋಡೋಣ.
ಕಳಿಸ್ ಕಳಿಸ್ ಕೈ ಬಿಡ್ತೇವೆ ಇದಾವ.
ಹಾ ಸರ್ತ ಕಳಿಯಂಗ್ ಹುಟ್ಟಾನ ಹೆಂಗ್ ಹುಟ್ಟಾನ ಇನ್ನಾಮಿಕ ಹತ್ತು ನಿನ್ ಬ್ಯಾಡ.
ಹಲೋ ಹಲೋ.
ದಯಮಾಡಿ ಎರಡು ಮೇಲ್ದವರಲ್ಲಿ ಕೇಳ್ಕೋದೇನಂದ್ರ, ನಾವು ನೋಡಾಕತ್ತು ಆಗಿದ್ರಾತು, ಯಾಕಂತ ಕೇಳಿದ್ರೆ ನೀವು ನಮ್ಗೆ ದೊಡ್ಡವ್ರದ್ರಿ ಅಂತೇಳಿ ಸುಮ್ಮಿದ್ದು ನಾವು.
ಹಾ ಹಾ. ಹೇಳ್ರಿಪ್ಪ.
ಈಗ ಅವ್ರ ಮೊದಲ ಮಂಗಳ ಚಂಡಿಕಂದ ಅವ್ರು ಹಾಡ್ಯಾರು, ಗಣಪತಿದ ನೀವು ಹಾಡಿದಿರಿ, ನೀವು ಪರಮಾತ್ಮ ಇಟ್ಟಿರಿ, ಇವ್ರ ಆದಿಶಕ್ತಿ ನಿಟ್ಟಿದಾರು.
ಹೌದು
ಆ ವಿಷಯ ಎಲ್ಲಿ ಹೋತಂತ ನಾನು ನಿಮ್ಮನ್ನ ಕೇಳತ್ತ. ಏನ್ ಮಾತಾಡತ್ತೀರಿ ಇಬ್ರು ನೀವು? ಏನ್ ಹಾಡತ್ತೀರಿ? ಅಲ್ಲ, ನಿಮ್ಮ ಅಪ್ಪ ಪರಮಾತ್ಮದಿಂದ ಯಾರ್ಯಾರು ಹುಟ್ಟ್ರ, ಅವ್ರು ಹೆಂಗ ಸೃಷ್ಟಿ ಮಾಡ್ರಿ, ಯಾರ್ಯಾರು ಸಂಹಾರ ಮಾಡ್ರ, ಯಾರ್ಯಾರು ಉದ್ಧಾರ ಮಾಡ್ರಿ ನೀವ್ ಹೇಳತ್ತೀರಿ? ಇಲ್ಲ. ನೀವು ಲಕ್ಷ್ಮೀ ಪಾರ್ವತಿ ಪ್ರಕೃತಿ ಅವ್ರು ಹೆಂಗ ಯಾರ್ಯಾರು ಹುಟ್ಟಿಸರು, ಯಾರ್ಯಾರು ಸವಾರ ಮಾಡ್ರು, ಯಾರ್ಯಾರಂದ್ರೆ ಯಾರ್ಯಾರು ಹುಟ್ಟರು, ಈ ಜಗತ್ತು ಹೆಂಗ್ ಹುಟ್ಟೈತಿ ಅಂತ ಹೇಳತ್ತೀರಿ ಇಬ್ರು? ಇಲ್ಲ.
ಸರಿ ಹೇಳಿದ್ರು, ಈಗ ಹುಟ್ಟಿಸ್ಕೊಂಡು ಜಗತ್ತನದ.
ಅಲ್ಲ, ನಿಮಗೆ ವಿಷಯ ಹಿಡಿಯಾಕ ಬರ್ತೈತೋ ಏನ್ ಇಲ್ವೋ ನನಗ್ ಸಂಶಯ ಆಗೈತಿ. ಏನ್ ಹಿಡಿಯಾಕ್ತೀರಿ ವಿಷಯ? ಹಂಗ ಮಾಡಕ್ ಹೋಗ್ಬೇಡ್ರಿ, ದೊಡ್ಡ ಕಲಾವಂತರದ್ರಿ, ನಿಮ್ಮಟ್ಟೇನ್ ನಾವಟ್ಟೇನ್ ಶಾನ್ಯಾರಲ್ಲ. ಆದ್ರ ವಿಷಯ ನಿಮ್ಮದು ವಂಶಾವಳಿ ಕರೆಕ್ಟ್ ಆಗಿ ಹೋಗ್ಬಾತ್ ಇಬ್ಬರದು.
ಇಬ್ಬರದು. ನಿಮ್ಮದ್ ನೀವಾರ ಹೇಳತ್ರಿ ಇಲ್ಲ, ನಿಮ್ಮದ್ ನೀವಾರ ಹೇಳತ್ರಿ ಇಲ್ಲ. ಬರೇ ತಿಂಡಿ ಎತ್ತ ಆದತ್ತ ಇದೇ ಇದೇ ಹೆಚ್ಚಾಗೈತಿ. ಹಂಗ ಮಾಡಬ್ಯಾಡ್ರಿ ದಯಮಾಡಿ. ಕೂತ ಮಂದಿ ನಿದ್ದಿಗೆಟ್ಟು ಕೂತಾರಂದ್ರ ಮನಿ ಒಳಗ್ ಹೋಗಿ ಹೆಣ್ಣ ಮಗಳ ಗಂಡನ ಜೋಡಿ ಹೆಂಗ ಬಾಳೆ ಮಾಡ್ರೆ ಸಂಸಾರ ಸಾಕ್ತತಿ, ಹೆಂಡತಿ ಗಂಡನ ಜೋಡಿ ಬಾಳೆ ಮಾಡ್ರೆ ಹೆಂಗ ಸಂಸಾರ ಸಾಗತತಿ. ಹಿಂದ ಅಲ್ಲ ಯಾರೋ ಪಾರ್ವತಿ ಪರಮೇಶ್ವರ್ ಹೆಂಗ ಏನ್ ಮಾಡ್ಯಾರಲ್ಲ ಅದನ್ನ ಹೇಳ್ರಿ. ಯಾರ್ಯಾರ್ದಂದ್ರ ಯಾರ್ಯಾರು ಹುಟ್ಟ್ಯಾರ ಅನ್ನೋದು ಬಿಟ್ಟಿದ್ರಿ. ಅದಕ್ಕಾಗಿ ನೀವು ಆ ಘರ್ಷಣೆಕ ಉತ್ತರ ಹೇಳಿ ಪದ್ಯವನ್ನ ಹಾಡ್ರಿ.